ವೆರಿ ಪವರ್ಫುಲ್ ಅವರೇ. ಅವರೇ ಸಂರಕ್ಷಣಾ ಹಿಡಿದು ನಿಂತ್ಕೊಂಡ್ರೆ ಏನಾಯ್ತದೆ? ಕೆರೆ ಸಂರಕ್ಷಣಾ ಅಧ್ಯಕ್ಷರು ದೇವಸ್ಥಾನ ಹೆಂಗ್ ಕಟ್ಟಾರಲ್ಲಿ? ನಾನಿದೆ ಒಪ್ಪುದಿಲ್ಲ. ನೀವು ಕಂಪ್ಲೀಟ್ ಎಲ್ಲ ಕೆಲಸ ಕಂಪ್ಲೀಟ್ ಇಮ್ಮಿಡಿಯೇಟ್ ಆಗಿ ಮಾಡಿಸಿ.
ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. Gandhinagar ಕೆರೆಗೆ ಪವರ್ಫುಲ್ ಕೇಂದ್ರ ಸಚಿವರನ್ನ ಕರ್ಕೊಂಡು ಬರಲಿ. ಯಾರು ಪವರ್ಫುಲ್ ಕೇಂದ್ರ ಸಚಿವರು, ಎಲ್ಲಿದ್ದಾರೆ, ಯಾರು, ಏನು ಅಂತ ನೀವು ಅನ್ಕೋತಾ ಇರಬಹುದು, ಅಥವಾ ಯಾರು ಹೇಳಿದ್ರು ಇದು ಅಂತ ಅನ್ನಬಹುದನ, ಅದು ನಿಮಗೆ ವಿವರವನ್ನು ಕೊಡ್ತೇನೆ. ಅದ್ರ ಜೊತೆಗೆ ಕೆರೆ ಜಾಗದಲ್ಲಿ ಗಣೇಶ ದೇವಸ್ಥಾನ ಯಾಕೆ, ಅದನ್ನು ಯಾರು ಹೇಳಿದ್ರು, ಯಾಕೆ ಹೇಳಿದ್ರು ಅಂತಲೂ ಹೇಳ್ತೇನೆ. ಕೆರೆ ದುಡ್ಡು ಏನಾಗಿದೆ, ಬರೀ ಮಾತಾಡ್ತಿರಲ್ಲ, ಯಾರು, ಎಲ್ಲಿ ಹೇಳಿದ್ರು, ಯಾಕೆ ಹೇಳಿದ್ರು, ಮೂರರ ವಿವರವನ್ನು ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೆಂಗೇರಿ ಉಪನಗರಕ್ಕೆ ಹೊಂದಿಕೊಂಡಂತಿರುವ ಹೊಸಕೆರೆ, ಗಾಂಧಿನಗರದ ಕೆರೆ ಅಭಿವೃದ್ಧಿ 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 ಅಂತೇಳಿ ಕೋಟ್ಯಾಂತರ ರೂಗಳು ಬಂದು ಕೆರೆಯಲ್ಲಿ ಕೊಚ್ಚಿ ಹೋಗಿದೆ. ಇದಂತೂ ಸತ್ಯ. ಅವ್ರು ಯಾರೋ AEE Geetha ಅವರು ಮಾತ್ರ ಕೆರೆಯ ಕೊಳಚೆಯ ನೀರಿನಲ್ಲಿಯೂ ಕೂಡ ಸುಲಭವಾಗಿ ಬೆಣ್ಣೆಯಲ್ಲಿ ಕೂದಲು ತೆಗೆದಂತೆ ಅಂತ ಒಂದು ಹಳೆ ಗಾದೆ ಇದೆಯಲ್ಲ, ಹಾಗೆ ಕೊಳಚೆಯ ನೀರಿನಲ್ಲಿಯೂ ಕೂಡ, ಕಲುಷಿತ ನೀರಿನಲ್ಲಿಯೂ ಕೂಡ ಕೂದಲನ್ನು ತೆಗೆಯಬಲ್ಲವಳು ಈಕೆ. ಏನು ಕೇಳಿದ್ರು ಸರಿಯಾಗಿ ಮಾಡಿದ್ದೇವೆ, ಸರಿಯಾಗಿ ಮಾಡಿದ್ದೇವೆ ಅಂತ ಹೇಳ್ತಾರೆ. ಅವ್ರು ಮುಂಡಾ ಮೋಸ್ತು ನೋಡ್ರಿ ಏನಾಗಿದೆ ಅಂತೇಳಿ. ಅದನ್ನು ನೋಡೋದಕ್ಕೋಸ್ಕರವಾಗಿ ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಗಾಂಧಿನಗರದ ಕೆರೆಯನ್ನು ವೀಕ್ಷಣೆಯನ್ನು ಮಾಡಿದ್ರು. ಏನಾಗಿದೆ ಏನಾಗಿದೆ ಅಂತೆಲ್ಲ ಕೇಳ್ತಾ ಇದ್ರು. ಒಂದಷ್ಟು ದೂರುಗಳು ಬರ್ತಾ ಇತ್ತು, ಮತ್ತೊಂದಾಗ್ತಾಯಿತ್ತು. ಅದಕ್ಕೂ ಮುಂಚೆ ಕೆರೆ ಸಂರಕ್ಷಣೆ ಮಾಡಿ ಅಂಥೇಳಿ ಕದರಪ್ಪ, ರಾಹುಲ್ ಧರ್ಮಸೇನ ಅಂಡ್ ಅದರ್ಸ್ ಎಲ್ಲರೂ ಕೂಡ ಪ್ರತಿ ಭಾನುವಾರ ಕೆರೆಯ ಮೇಲೆ ದಡದ ಮೇಲೆ ನಡಿಗೆಯನ್ನು ನಡೆಸಿದ್ದಾರೆ. ಕೆರೆ ಉಳಿಸಿ ನಡಿಗೆ ಅಂತೇಳಿ. ಈ ನಡಿಗೆಗೆ ಯಾರು ನಡುಕ ಬಂದಿದೆಯೋ ನಂಗೆ ಗೊತ್ತಿಲ್ಲ, ಅದಿರಲಿ. ಶಾಸಕ ಸೋಮಶೇಖರ್ ಬಂದಾಗ ಒಂದಿಷ್ಟು ಮಾಹಿತಿಗಳನ್ನು ಪಡೆದುಕೊಂಡ್ರು. ಆರಂಭದಲ್ಲೇ AEE ಗೀತಾರವರಿಗೆ ಕ್ಲಾಸ್ ತೆಗೆದುಕೊಂಡ್ರು. ಅಲ್ರಿ, ಕೆರೆಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ಕೊಡ್ತಾ ಇದೆಯಲ್ರಿ, ಏನು ಅಭಿವೃದ್ಧಿ ಮಾಡಿದಿರಿ, ಕರೆದು ತೋರಿಸಿ ಎಲ್ಲರನ್ನ ಏನು ಮಾಡಿದಿರಿ ಅಂತ, ಇನ್ನೂ ಬೇಕಾ ಕೊಡ್ತೀನಿ ನಾನು ಅಂತ ಹೇಳಿದ್ರು. ದಯವಿಟ್ಟು ಸೋಮಶೇಖರ್ ಒಂದು ಮನವಿ, ಇನ್ನೂ ಬೇಕಾ ಕೊಡ್ತೀನಿ ಕೊಡ್ತೀನಿ ಅಂತ ಅನ್ಬೇಡಿ ಸರ್. ಕೆರೆಯ ದುಡ್ಡು ಕೊಟ್ಟಿದ್ದು ಏನು ಮಾಡಿದಿರಿ ಅಂತ ಲೆಕ್ಕ ತಗೊಳ್ಳಿ ಸರ್ ಫಸ್ಟು. ನೀವು ಕಷ್ಟಪಟ್ಟು ಇಷ್ಟಪಟ್ಟು ಒಂದಷ್ಟು ಫಂಡ್ಗಳನ್ನು ಅನುದಾನ ತಂದು ತಂದು ಕೆರೆಗೆ ಹಾಕ್ತೀರಿ. ಇವರು ಕೆರೆಗೆ ಹಾಕ್ಕೊಳಲ್ಲ, ಬೇರೆ ಕಡೆಗೆ ಹಾಕ್ತಾ ಇದ್ದಾರೆ. ಇವತ್ತಿನವರೆಗೆ ನೀವು ಬಂದಾಗ 8 ಕೋಟಿ 90 ಲಕ್ಷವೇನ ಕೊಟ್ಟಿದ್ದೀರಿ. ಶೋಭಾ ಕರಂದ್ಲಾಜೆ ಇದ್ದಾಗಿನಿಂದ ಎಸ್ ಟಿ ಸೋಮಶೇಖರ್ ಅವರ 4ನೇ ಅವಧಿಯವರೆಗೆ BDAಯಿಂದ, BBMPಯಿಂದ, ಲೇಕ್ ಅಥಾರಿಟಿಯಿಂದ ಬಂದಿರತಕ್ಕಂತಹ ಕೋಟ್ಯಾಂತರ ರೂಗಳ ಹಣವನ್ನು ಲೆಕ್ಕಾಚಾರವನ್ನು ಮಾಡಿದರೆ ಇಂದು ಒಂದು ಬಹುದೊಡ್ಡದಾಗಿರ್ತಕ್ಕಂಥ ಒಂದು ಹೊಸ ಕೆರೆಯನ್ನೇ ಸೃಷ್ಟಿಸಬಹುದಾಗಿತ್ತೇನೋ ಅನ್ನುವಂಥದ್ದು ಜನರ ಮಾತು, ನನ್ನದಲ್ಲ, ಜನರ ಮಾತು. ಹಾಗಾದರೆ ಆ ಕೆರೆಯ ಹಣ ಎಲ್ಲೋಯ್ತು? ನೀವು ಸುಲಭವಾಗಿ ಇನ್ನೂ ಏನಾರು ಬೇಕಾ ಒಂದು ಎಸ್ಟಿಮೇಟ್ ಮಾಡಿ ಕಳಿಸಿ ಅಂತಿದ್ದಾರೆ. ಬಹಳ ಖುಷಿ. ಸೋಮಶೇಖರ್ ಅವರನ್ನ ಕಂಡ್ರೆ ಕೆರೆಯ ಅಧಿಕಾರಿಗಳಿಗೆ ಮಹದಾನಂದ, ಮಹದಾನಂದ ಅವರಿಗೆ, ಕೆರೆಯ ಅಧಿಕಾರಿಗಳಿಗೆ. ಯಾಕೆ ಅಂದರೆ ಎಷ್ಟು ಬೇಕು ಕೆರೆ ಅಭಿವೃದ್ಧಿ ಮಾಡಿ, ಎಷ್ಟು ಬೇಕು ಕೆರೆ ಉಳಿಸಿ, ಎಷ್ಟು ಬೇಕು ಕೆರೆಯೊಳಗೆ ವಾಕಿಂಗ್ ಪಾತ್ ಮಾಡಿ, ಎಷ್ಟು ಬೇಕು ಕೆರೆಯಲ್ಲಿ ಪಾರ್ಕ್ ಮಾಡಿ, ಎಷ್ಟು ಬೇಕು ಕಲ್ಲು ಬೆಂಚ್ಗಳನ್ನು ಹಾಕಿ, ಎಷ್ಟು ಬೇಕು ಎಷ್ಟು ಬೇಕು ಎಷ್ಟು ಬೇಕು ಅಂಥೇಳಿ ಸೋಮಶೇಖರ್ ಅವರೇ, ನೀವು ಸರ್ಕಾರದೊಳಗೆ ಇನ್ಫ್ಲೂಯೆನ್ಸ್ ಪರ್ಸನಾಗಿ ದುಡ್ಡು ತಂದು ತಂದು ಕೊಡ್ತಾ ಇರಿ, ಇವರು ತಿಂದು ತಿಂದು ತೇಗ್ತಾ ಇರಲಿ. ಅದಕ್ಕೆ ಮುಂಚೆ ಇವತ್ತಿನವರೆಗೆ ಬಂದಿರೋ ಲೆಕ್ಕ ತೆಗೆದುಕೊಂಡು ಅಧಿಕಾರಿಗಳಿಗೆ ಚಾಟಿ ಹೆಸರನ್ನು ಬಿಡಿಸಿ. ಇವತ್ತು ಗೀತಾರವರಿಗೆ ಬಹಳ ಸುಲಭ, ತುಂಬ ಸಿಂಪಲ್ಲಾಗಿ ನೀವು ಕ್ಲಾಸ್ ತೆಗೆದುಕೊಂಡ್ರಿ, ಸಂತೋಷ ಇರಲಿ. ಹಾಗಾಗಿ ಕೆರೆ ದುಡ್ಡು ಏನಾಗಿದೆ ಅಂತ ಪ್ರಶ್ನೆಯನ್ನು ಮಾಡಿದ್ರು, ಸರಿಯಾಗಿ ಅಭಿವೃದ್ಧಿ ಮಾಡಿ ಅಂತ ಹೇಳಿದ್ರು, ಕೆರೆನೆಲ್ಲ ವೀಕ್ಷಣೆ ಮಾಡಿದ್ರು. ಅದಾದ ಮೇಲೆ ಇನ್ನೊಂದು ಮಾತನ್ನು ಹೇಳಿದ್ರು. ಗಾಂಧಿನಗರದ ಹೊಸ ಕೆರೆಗೆ ಪವರ್ಫುಲ್ ಮಿನಿಸ್ಟ್ರ್ ಇದಾರಲ್ಲ, ಅವ್ರು ಕರ್ಕೊಂಬಂದು ತೋರಿಸಿ ಏನಾರು ಅಭಿವೃದ್ಧಿ ಮಾಡಿಸ್ರಿ ಅಂತ. ಯಾರಿಗೆ ಹೇಳಿದ್ದು? ಹೆಸರು ಹೇಳದೇ ಇದ್ದರೂ ಕೂಡ ಅರ್ಥ ಮಾಡಿಕೊಳ್ಳಬಹುದಾಗಿರುವಂಥದ್ದು ಕದರಪ್ಪನವರು, BJPಯ ಮುಖಂಡ ಕದರಪ್ಪನವರಿಗೆ ಚುಚ್ಚಿ ಹೇಳಿದ್ದು, ನಿಮ್ಮ ಪವರ್ಫುಲ್ ಮಿನಿಸ್ಟ್ರನ್ನ ಕರ್ಕೊಂಬಂದು ಇಲ್ಲಿ ಕೆಲಸ ಮಾಡಿ ಅನುದಾನ ಕೊಡಿಸಿ, ಕೆಲಸ ಮಾಡಿ ತೋರಿಸಿ ನೀವು ಅಂತ. ಯಾರು ಪವರ್ಫುಲ್ ಮಿನಿಸ್ಟರ್? ಉತ್ತರ ಲೋಕಸಭಾ ಕ್ಷೇತ್ರದ ಸಂಸದೆ ಶೋಭಾ ಕರಂದ್ಲಾಜೆ ಪವರ್ಫುಲ್ ಮಿನಿಸ್ಟರ್ ಆಗಿ ಪ್ರಥಮ ಬಾರಿಗೆ MLA ಆದಾಗ ಗಾಂಧಿನಗರದ ಹೊಸಕೆರೆಯನ್ನು ಕೆರೆ ಅಂತ ಹೇಳಿ ದಾಖಲೆ ಮಾಡಿದಂತಹ ಶೋಭಾ ಕರಂದ್ಲಾಜೆ ಅವರೇ, ಸೋಮಶೇಖರ್ ಅವರ ಈ ಆಹ್ವಾನವನ್ನು ಸ್ವೀಕರಿಸಿ ಅಥವಾ ಸೋಮಶೇಖರ್ ಅವರ ಈ ಒಂದು ಚಾಲೆಂಜನ್ನು ಸ್ವೀಕರಿಸಿ ಈಗಲಾದರೂ ಕೆರೆಗೆ ಭೇಟಿಯನ್ನು ಕೊಟ್ಟು ನಿಮ್ಮ ಅನುದಾನವನ್ನು ಕೊಟ್ಟು ಅಭಿವೃದ್ಧಿಪಡಿಸಿ. ಇದನ್ನು ಕದರಪ್ಪನವರಿಗೆ ಇಂಡೈರೆಕ್ಟಾಗಿ ಹೇಳಿದ್ರು. ಅದಾದಮೇಲೆ ಇನ್ನೊಂದನ್ನು ಹೇಳಿದ್ರು, ಕೆರೆ ಬಗ್ಗೆ ಇವತ್ತು ಬರಲಿಲ್ಲ ಅವರು ಅಂತ ಹೇಳಿ ಕೆಲವೊಬ್ಬರು ಹೇಳಿದ್ರು. ಇಲ್ಲ ಬರಲ್ವಂತೆ ನಂಗೆ ಹೇಳಿಲ್ವಲ್ಲ ಅಂತ ಹೇಳಿದಾಗ, ಕೆರೆ ಬಗ್ಗೆ ಮಾತನಾಡುವವರು ಗಣೇಶನ ದೇವಸ್ಥಾನ ಕೆರೆ ಜಾಗದಲ್ಲಿ ಕಟ್ಟಿರುವುದು ಸರಿಯೇ ಎನ್ನುವ ಮಾತನ್ನು ಕೂಡ ಸೋಮಶೇಖರ್ ಆಡಿದರು. ಹಾಗಾದರೆ ಕೆರೆಯ ಜಾಗ ಯಾರದ್ದು? ಗಣೇಶನ ದೇವಸ್ಥಾನ ಕಟ್ಟಿದವರು ಯಾರು? ಸೋಮಶೇಖರ್ ಅವರೇ, ಹಾಗಾದರೆ ಇಷ್ಟು ದಿವಸ ನೀವು ನೋಡ್ಕೊಂಡು ಸುಮ್ಮನೆ ಹಾಕಿದ್ದೀರಿ, ಯಾವ ಉದ್ದೇಶಕ್ಕಿದ್ದೀರಿ? ಅಲ್ಲೊಂದು ದೊಡ್ಡದಾಗಿರ್ತಕ್ಕಂಥ ರಂಗಮಂಟಪವನ್ನು ಕಟ್ಟಿಬಿಡಿ, ರಂಗಮಂದಿರವನ್ನು ಕಟ್ಟಿಬಿಡಿ. ಕನ್ನಡ ಸಾಹಿತ್ಯ ಪರಿಷತ್ತಿಗೋ, ಕನ್ನಡ ಪರ ಸಂಘಟನೆಗಳಿಗೋ, ಕವಿಗಳಿಗೋ, ಕವಿಗೋಷ್ಠಿಗೋ, ದಸರಾ ಉತ್ಸವಕ್ಕೋ ಇನ್ನೊಂದಕ್ಕಾಗತ್ತಲ್ಲ. ಏಕ ವ್ಯಕ್ತಿಗೆ ಸೊತ್ತನ್ನು ಮಾಡಿಕೊಟ್ಟವರು ನೀವೇ ಅಂತ ಮಾತಾಡ್ತಾರೆ. ಸೋಮಶೇಖರ್ ಗೊತ್ತಿಲ್ಲ, ನಾವೇನೂ ಮಾಡಿಲ್ಲ ಅಂತ ಕೆಲವೊಬ್ರು ಹೇಳ್ತಾರೆ. ನೀವು ಕೋಪ ಬಂದಾಗ ಈ ಪ್ರಶ್ನೆ ಮಾಡಿದ್ದು ಸರಿಯೇ ಅಂತೇಳಿ ನಿಮ್ಮ ಹಿಂದೆ ನಿಂತಂಥವ್ರು ಗುಣಗಾಡ್ತಾ ಇದ್ರು.
ಪ್ಲಾಟ್ಫಾರ್ಮ್.
ಜಾಗ ಇಲ್ಲಿ ಮಾಡ್ತೀವಿ
ಅಷ್ಟೇ ಸಾಕು, ಪ್ಲಾಟ್ಫಾರ್ಮ್ ಅಷ್ಟು ಜಾಗನೇ ಸಾಕು.
ಕೆರೆ ಅಂಗಳದಲ್ಲಿ ಕೊಡ್ತಾರೆ.
ಇರ್ಲಿ, ಅಲ್ಲಿ ಅಲ್ಲಿ ನಿಲ್ಸೋಣ.
ಯಾಕೆ ಅಂದ್ರೆ ಕೊಡಗೇಹಳ್ಳಿಲಿ ಬಾರ್ ಬಾರಿ ಟ್ರೈ ಮಾಡಿದ ಕೊಡಗೇಹಳ್ಳಿ ಕೆರೆಗೆ ಕೆರೆ ಇದೇ ಸಿಸ್ಟಮ್ ಮಾಡೋಕ್ಕೆ ಎಲ್ಲ ಮೈನರ್ ಇರಿಗೇಷನ್ ಎಲ್ಲ ಸತ ಪ್ರಯತ್ನ ಬೇಡಪ್ಪ. ಈಗ ಇವ್ರು ಹೇಳ್ತಾರೆ ಕೊಡ್ತಾರೆ.
30-40 ಜಾಗ ಇದ್ರೆ ಸಾಕು.
ಸರ್, ಒಂದು ನಿಮಿಷ.
ಮಾತಾಡೋರು ಅಲ್ಲಿ ಕೊಡಲ್ಲ.
ಸರಿ
ತರ್ತೀನಿ ಇದ್ರೆ ಮಾಡಿ.
ಸರ್, ಇಲ್ಲಿ ಪಕ್ಕದಲ್ಲಿ ಸರ್.
ಕೆರೆ ಒಳಗಡೆ ಎಲ್ಲೂ ಕೊಡಲ್ಲ ಸರ್.
ಹೊರಗಡೆ ಪರ್ಮಿಷನ್ ತಗೊಂಡು
ಪರ್ಮಿಷನ್
ಬಫರ್ ಝೋನ್ ಒಳಗಡೆ ಇದು ನೀವು ಅದೇ ಯುಟಿಲಿಟಿ ಅದು ಯೂಸ್ ಮಾಡ್ಕೋಬಹುದು. ಅದನ್ನ ಮಾಡ್ಕೋಬಹುದು ಸರ್. ಅದು
ಎಲ್ಲಿದೆ ಜಾಗ?
ಇಲ್ಲಿ ಟ್ರೈನ್ ಬರ್ತಾ ಇದೆಯಲ್ಲ ಸರ್, ಈ ಟ್ರೈನ್ ನೋಡ್ತೀವಿ ಬಿಡಿ ಸರ್, ಐಡೆಂಟಿಫೈ ಮಾಡಿ.
ಅಣ್ಣ, ಏನಾಗಿದೆ ಅಣ್ಣ?
ನೀರು
ಹಾ, ಒಂದು ನಿಮಿಷ.
ಮುಂದೆ
ನೀರು ಹಿಂಗ್ ಡೈವರ್ಟ್ ಆಯ್ತಾ? ಮಳೆ ನೀರು ವಾಸನೆನೇ ಬೇರೆ, ಚರಂಡಿ ವಾಸನೆನೇ ಬೇರೆ.
ಹೌದು ಸರ್.
ಮಳೆ ನೀರು
ಏನಾಗುತ್ತೆ, ಮಳೆ ನೀರ್ ಜೊತೆಗೆ ಮಿಕ್ಸ್ ಅಪ್ ಆಗಿ ಬಂದ್ಬಿಡುತ್ತೆ ಸರ್. ಅದು ಮಳೆ ಟೈಮ್ ಅಲ್ಲಿ ಜೋರಾಗಿ ಮಳೆ ಬರುತ್ತಲ್ಲ, ಅವಾಗ ಮಿಕ್ಸ್ ಆಗಿ ಬಂದೇ ಬರುತ್ತೆ.
ಇಲ್ಲಿ ನೀವು ಸ್ಕ್ರೀನರ್ ಹಾಕ್ಬೇಕಲ್ಲ.
ಸ್ಕ್ರೀನ್ ಹಾಕಿದ್ರೆ ಏನಾಗುತ್ತೆ ಅಂದ್ರೆ ಇಷ್ಟು ಗಲೀಜ್ ಬರುತ್ತಲ್ಲ ಸರ್, ಅದು ಅಲ್ಲೇ ನಿಂತ್ಕೊಳುತ್ತೆ, ಬ್ಲಾಕ್ ಆಗುತ್ತೆ, ಮತ್ತೆ ಬ್ಯಾಕ್ ವಾಟರ್ ಹೊಡೆಯುತ್ತೆ. ಅವಾಗ ಮನೆಗಳಿಗೆ ಹಿಂದೆ ಬ್ಯಾಕ್ ಇದು.
ಸ್ಕ್ರೀನ್ ಹಾಕಿ ಸ್ವಲ್ಪ ಅವಾಗ ಅವಾಗ
ಸರ್, ಅದು ಸ್ಟ್ರಾಮ್ ವಾಟರ್ ಡ್ರೈನ್ ಅವರು ಕ್ಲೀನ್ ಮಾಡಿಸ್ಬೇಕಾಗುತ್ತೆ ಸರ್.
ಅವರು ನೀವೆಲ್ಲ ಕೋಆರ್ಡಿನೇಟ್
ಜೊತೆಲೇ ಇದ್ದಾರೆ ಮೇಡಮ್, ಇಲ್ಲಿ ಇದ್ದಾರೆ ಮೇಡಮ್, ಒಟ್ಟಿಗೆ ಇದ್ದಾರೆ ಇವರೇನೆ.
ಇವರೇನೆ. ನೀವು ಎಲ್ಲ ಕೋಆರ್ಡಿನೇಟ್ ಮಾಡ್ಕೋಬೇಕಲ್ಲ.
SWD ಬೇರೆ.
ಅವ್ರನ್ನು ನೀವು
ಸರ್, ಅವ್ರಿಗೆ ಹೇಳಿದೀವಿ ಸರ್, ಹೇಳಿದೀವಿ, ಕೋಆರ್ಡಿನೇಟ್ ಮಾಡ್ಕೊಂಡಿದೀವಿ ಸರ್.
ಇದು ಯಾವಾಗ ಮುಗೀದೆಲ್ಲ ಈಗ ಇದು?
ಸರ್, ಇದು
ಪೈಪ್ ಅವೆಲ್ಲ ಬರ್ತಾ
ಇದು ಬಾಟ್ಲು ಸಿಕ್ಕಾಪಟ್ಟೆ ಬರ್ತಾ ಇದೆ. ಅದೇ ಹಾಕಿ ಹಾಕಿ ಗ್ರೂಪ್ ಅಲ್ಲಿ ಹಾಕಿ ಹಾಕಿ ಹಾಕಿ
ಮುಂದೆ ಎಲ್ಲಾರ ಜಲ್ಡಿ ಹಾಕಿದ್ರೆ ತಡೆದ್ರೆ ಅಲ್ಲಿಂದ ಕ್ಲೀನ್.
ಸರ್, ಈಗ ನೀವು ಡಯಾ ಮಾಡ್ತೀವಿ, ದೊಡ್ಡ ಮಾಡ್ತೀವಿ ಅಂದ್ರಲ್ಲ, ಏನಾಯ್ತು?
ಈಗ ವರ್ಕ್ ನಡೀತಿದೆ ಸರ್.
ಅಲ್ಲ, ಮುಂದ್ಗಡೆ ರೈಟ್ ಸೈಡ್ ಅಲ್ಲಿ.
ಅಲ್ಲಿಂದ ಆ ಕಡೆ
BDA property.
BDA property ಅಂತ ಹೇಳ್ತಿದ್ದಾರೆ.
ಸರ್, ಇಲ್ಲ, ಮುಂದೆಗಡೆಗೆ ಬ್ಯಾಕ್ ಸೈಡ್ಗೆ.
ಸರ್, ನೀವ್ ಹೇಳಿ ಸರ್, ನಿಮ್ಗೆ ಗೊತ್ತಲ್ಲ.
ಪ್ರಾಪರ್ಟಿ ಸರ್, ಪ್ರೈವೇಟ್ ಇದು ಲ್ಯಾಂಡ್ ಲೀಸ್ ಮಾಡ್ಕೊಂಡು ಪ್ರೈವೇಟ್ ತೋಟ ಇದೆ ಸರ್.
ಹೋಗಕ್ ಬಿಡಲ್ವ?
ಇವರೇನೋ ಮಾತಾಡ್ಬೇಕು.
ಮಾತಾಡಿ. ನೀವು ಮಾತಾಡಪ್ಪ, ಏರಿಯಾ ಲೀಡರ್ ನೀನೇ ತಾನೇ ಇಲ್ಲಿ.
ಅಣ್ಣ, ಏನಾಗಿದೆ ಅಣ್ಣ, ಇದು ಬರ್ತದಲ್ಲ ಅಣ್ಣ ಬಾಟ್ಲುಗಳು, ಇದು ಬರೋದನ್ನ ಹಿಡಿದು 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 ಗ್ರೂಪಲ್ಲಿ ಹಾಕೋದು, ಗ್ರೂಪಲ್ಲಿ ಹಾಕಿ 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 ಇದು ಮಾಡೋದು. ಅದಕ್ಕೆ ಒಂದು ಸ್ಕ್ರೀನ್, ನೀವು ಹೇಳ್ದೆ ಒಂದು ಸ್ಕ್ರೀನಿಂಗ್ ಆಗ್ಬಿಟ್ರೆ ಅಣ್ಣ ಸಾಕಷ್ಟು ಉಳ್ಕೊಂತ.
ಸೀನಪ್ಪ.
ಮುಂದಕ್ಕೆ.
ಈಗ ಇದನ್ನ ಹಾಕಿ ಅಂತ ಹೇಳ್ತೀರಿ. ಫಸ್ಟ್ MLA ಆದಾಗ ಈ ಕೆರೆನ ಬೋಟ್ ಮಾಡ್ತೀನಿ ಅಂತ ಅಂದ್ರು. ಯಾವ್ದಾರು 1 ರೂಪಾಯಿ ಏನಾರ ಬೋಟ್ ಆಯ್ತು ಅಂದ್ರೆ ಈ ಕೆರೆಗೆ ಆಯ್ತು ಅಂದ್ರೆ?
ಏನು ಮಾಡಿಲ್ಲ ಸರ್.
ಅದಕ್ಕೆ
ಅಟ್ಲೀಸ್ಟ್ BDA ನಲ್ಲಿ 3.5 ಕೋಟಿ ಆಗ್ತದೆ. ಅದೇನಾಯ್ತು ಏನಮ್ಮ?
ಎಲ್ಲ ನೀವು ಹಾಕಿದ್ದೀರಿ ಸರ್.
3.5 ಕೋಟಿನೂ ಇಲ್ಲ.
ಬಿಡಿಲಿದ್ದಲ್ಲೂ ನೀವೇ ಹಾಕಿದ್ದೀರಿ.
ಈಗ 8.5 ಕೋಟಿ ಎಲ್ಲ ಏನಮ್ಮ ನೀವೆಲ್ಲ ಬಂದು ಕೆರೆ ಸಂರಕ್ಷಣಾ ಕೆರೆ ಸಂರಕ್ಷಣಾ, ಏನ್ ಕೆರೆ ಸಂರಕ್ಷಣೆ ಮಾಡ್ತೀವಿ?
ದಿನ ಇಶ್ಯೂ.
ಏನ್ ಕೆರೆ ಸಂರಕ್ಷಣೆ ಮಾಡ್ತೀರಿ ಹೇಳಪ್ಪ ಇಲ್ಲಿ ಹೆಂಗಾರ ನೋಡೋಣ. ಅಲ್ಲಿ ಕೆರೆ ಸಂರಕ್ಷಣೆ ಮಾಡಿದ್ರು ಏನು ಅಬ್ಜೆಕ್ಷನ್ ಇಲ್ಲ.
ನಾನು ಅದನ್ನ ಹೇಳಿದೆ, ಒಂದು ವಾರ
ಮಾಡ್ಲಿ. ಈಗ ನಾವು ಹೇಳ್ತೀವಪ್ಪ, ನಾವು 3.5 ಕೋಟಿ ತಂದಿದ್ದೀನಿ, 8.5 ಕೋಟಿ ತಂದಿದ್ದೀನಿ, ಇದೆಲ್ಲ ಮಾಡಿಸಿದ್ವಿ, ಇಷ್ಟೆಲ್ಲ ಮಾಡಿದೆ. ಇವ್ರ ಕಾಂಟ್ರಿಬ್ಯೂಷನ್ ಏನ್ರಿ? ಇಲ್ಲೆಲ್ಲ ಮಾಡ್ಬೇಕಾದ್ರೆ ಅವ್ರದ್ದು ಅಧಿಕಾರ ಇದೆಯಲ್ಲಪ್ಪ. ಫಸ್ಟ್ MLA ಆದಾಗ ಫಸ್ಟ್ ವಿಸಿಟ್ ಈ ಕೆರೆ ಯಾವ್ದು? MLA ಆಗಿ ಪ್ರಮಾಣ ವಚನ ಸ್ವೀಕಾರ ಮಾಡು ಮೊದಲನೇ ಕೆರೆ ಅಲ್ವೇನ್ರಿ? ಬೋಟ್
ನಿತಿನ್ ಗಡ್ಕರಿನೂ ಬಂದಿದ್ರು, ಪೂಜೆ ಮಾಡಿಸಿದ್ದು ಎಷ್ಟು ಅಷ್ಟೇ.
ಎಲ್ಲ ಬಂದು ಎಲ್ಲ ಬೋಟ್.
ಅಣ್ಣ, ಇಲ್ಲಿ ಇಶ್ಯೂ ಮಾಡಕ್ ಅವ್ರು ಅಷ್ಟೇ ಅಣ್ಣ, ಇಲ್ಲಿ ಕೆಲ್ಸ ಯಾರು ಮಾಡ್ಸಲ್ಲ ಅಣ್ಣ. ಕೆಲ್ಸ ಯಾರು ಇಶ್ಯೂ ಮಾಡ್ತಾರೆ.
ಈಗ ಕೆರೆಗೆ ಸ್ಯಾನಿಟರಿ ಹೋಗುದ ತಪ್ಪಿಸ್ಬೇಕೀಗ. ಕೆರೆಗೆ ನೀರ್ ತುಂಬಿಸೋದು ಆಮೇಲೆ ಮಾಡ್ತೀವಿ ಅದು. ಈಗ ಆಗ ಇದ್ರ ದುಬಾಸಿಪಾಳ್ಯ ಕೆರೆ, ಕೆಂಗೇರಿ ಕೆರೆ, ಏರೋಹಳ್ಳಿ ಕೆರೆ, ಇದು ಯಾವ್ದಾದ್ರು ಕ್ಲಿಯರ್ ಆಗಿದೆ ಅದು ಮಾಡಿಸ್ತಾ ಇದೀವಿ. ಇದು ಸ್ಯಾನಿಟರಿ ನೀರು ಈಗ ಹೋಗ್ದಂಗೆ ಬೇರೆ ಕಡೆ ಡೈವರ್ಟ್ ಆದ್ರೆ ಇದಕ್ಕೆ ಕೆರೆ ತುಂಬಿಸೋ ಯೋಜನೆ
ದುಬಾಸಿಪಾಳ್ಯ ಕೆರೆ ಈಗ ಓಕೆ.
ಇನ್ನೂ ಇಲ್ಲ, ಇಲ್ಲ, ಅದು ಲೋಕಲ್ನವರು ಗಲಾಟೆ ಮಾಡ್ತಾವ್ರೆ, ಸೆಟ್ರೇಟ್ ಆಯ್ತಾ ಇದೆ, ಕ್ಲಿಯರ್ ಆಯ್ತಾ ಇದೆ. ಈಗ ಅದಾದ್ರೆ ಅದಕ್ಕೆ ಸಂಸ್ಕರಣಾ ನೀರು ಹೋಗ್ತದೆ. ಇದಕ್ಕಿನ್ನೂ ಪ್ಲಾನ್ ಮಾಡಿಲ್ಲ. ಇದು ಆಗ್ಲಿ ಅಂತ ನಾನು ಹೇಳ್ತಾ ಇರೋದು. ಯಾರು ಬೇಕಾದ್ರೂ ಸ್ಟ್ರೈಕ್ ಮಾಡಲಿ, ನಂದೇನು ಅಬ್ಜೆಕ್ಷನ್ ಇಲ್ಲ. ಸರ್ಕಾರದ ಗಮನ ಸೆಳೀಕೆ ಮಾಡಿ. ಯಾರು ಸರ್ಕಾರದಲ್ಲಿ ಅವರೇ ವೆರಿ ಪವರ್ಫುಲ್ ಅವರೇ, ಅವರೇ ಸಂರಕ್ಷಣಾ ಹಿಡಿದು ನಿಂತ್ಕೊಂಡ್ರೆ ಏನಾಯ್ತದೆ? ಅವರು ಒಂದು ಕರ್ಕೊಬಂದು ತೋರಿಸಿ ಈ ಥರ ಇದೆ ನಿಮ್ದು, ಇದರಿಂದ ಏನಾರು ಅನುದಾನ ತನ್ನಿ ಅಂತ ಹೇಳಿ ಏನೋ ಮಾಡಿಸಿ ಅದೇ ಮಾಡಿದ್ರೆ ಪ್ಲೇಟ್ ಇಟ್ಕೊಂಡು ಫೋಟೋ ಕೊಟ್ಬಿಟ್ಟು ಕೆರೆ ಸಂರಕ್ಷಣಾ, ಕೆರೆ ಸಂರಕ್ಷಣಾ ಅಧ್ಯಕ್ಷರು ದೇವಸ್ಥಾನ ಹೆಂಗ್ ಕಟ್ಟೋರಲ್ಲಿ?
ನಾನು ಅದನ್ನು ನಾನು ಅದನ್ನು ಹೇಳಿದ್ದೀನಿ. ಒಂದು ಇದು ಮಾಡ್ಕೊಂಡು ನಾನು ಅದೇ ಈ ಗ್ರೂಪ್ ಅಲ್ಲಿ ಹಾಕಿದ್ದೀನಿ. ಈ ತರ ಮಾಡ್ಬಿಟ್ಟು ಬಂದು ಫಸ್ಟ್ ಮೆಮೊರಾಂಡಮ್ ಕೊಡಿ.
ನೀವು ಮೊನ್ನೆ ನಮ್ಗೆ ಇನ್ಚಾರ್ಜ್ ಇಲ್ಲ ಅಂತಂದ್ರಿ.
ಸರ್, ಈಗಲೂ
ನೋ, ನಾನಿದ ಒಪ್ಪುದಿಲ್ಲ. ನೀವು ಕಂಪ್ಲೀಟ್ ಎಲ್ಲ ಕೆಲಸ ಕಂಪ್ಲೀಟ್ ಇಮ್ಮಿಡಿಯೇಟ್ ಆಗಿ ಮಾಡಿಸಿ. ಇನ್ನೂ ಅಕಸ್ಮಾತ್ ಏನಾರು ಅಮೌಂಟ್ ಗಿಮೌಂಟ್ ಬೇಕಾದ್ರೆ ಇನ್ನೊಂದು ಎಸ್ಟಿಮೇಟ್ ಮಾಡಿಸಿ ಕೊಡ್ತೀವಿ. ಇಲ್ಲಿ ಯಾರನ್ನು ಕೂಡ ಕೆರೆ ಸಂರಕ್ಷಣೆ ಅದೇ ಅದೇ ಇದೆ ಪ್ರತಿಭಟನೆ ಮಾಡೋದು ಬೇಡ. ಅಲ್ಲಿ ಹೊರಗಡೆ ನಿಂತ್ಕೊಳ್ಳಿ, ಸರ್ಕಾರ ಗಮನ ಸೆಳಿ, ನಂದೇನು ಅದಕ್ಕೆ ಅಬ್ಜೆಕ್ಷನ್ ಇಲ್ಲ. ಸುಮ್ಮನೆ ಇಲ್ಲದೆ ಇರೋದಕ್ಕೆಲ್ಲ ನೀವು ಎಷ್ಟು ಕೋಟಿ ಆಗುತ್ತಮ್ಮ ಇದಕ್ಕೆ?
ಅದೇ ನೀವು ತಂದಿದ್ ಗ್ರ್ಯಾಂಟ್.
ನಾನು ತರೋದಲ್ಲ, ಸರ್ಕಾರ ತಂದು ಸರ್ಕಾರ ಕೊಟ್ಟಿದ್ದಾರೆ.
ಹೌದು.
ಮಾಡ್ತಾ ಇದೆಯಲ್ಲ ಕೆರೆದು.
ಮಾಡ್ತಾ ಇದೀವಿ ಸರ್. ಆ ಕಡೆ ಇಲ್ಲ ನೋಡಿ ಸರ್, ಈ ಕಡೆ
ಕಂಪ್ಲೀಟ್ ಮಾಡಿ ಇನ್ನೂ ಎಷ್ಟು?
ಅದೇ ಅಲ್ಲಿ ಲ್ಯಾಂಡ್ ಸಿಕ್ಕರೆ
ಲ್ಯಾಂಡ್ ಒಂದ್ಸಾರಿ ಮಾತಾಡ್ರಿ ಸೀನಪ್ಪ, ಯಾರು ಮಾತಾಡಿದ್ರೆ ನಾನು ಬೇಕಾ?
ಅದು ಬಿಟ್ಟರೆ ಲಿಂಕ್ ಮಾಡ್ಬಿಡ್ತೀವಿ ನಾವಿಲ್ಲಿ. ಇಲ್ಲಿ ಥ್ರೂ ಅಲ್ಲಿ ಥ್ರೂ
ಆದ್ರೆ ಎಷ್ಟು ದಿವಸ ಬೇಕು ಅಂತ?
ಒಂದು 2-3 ಮಂತ್ಸ್ ಕ್ಲಿಯರ್ ಮಾಡ್ತೀವಿ.
ನಿಮ್ದೇನು ಓನ್ಲಿ
ಸಬ್ಮೈನ್ ಮಾತ್ರ,
ಸ್ಯಾನಿಟರಿ ಲೈನ್ ಮಾತ್ರ.
ಈ ಮೇಲ್ಗಡೆ ಫುಟ್ಪಾತ್ ಎಲ್ಲ ಮಾಡ್ತಾ ಇರೋದು ಕೆರೆ ಮೇಲೆ?
ನಾವು
ಈಗ ಅಲ್ಲಿ ಮಾಡ್ತಿರಲ್ಲ, ಅಲ್ಲಿ ಕೆಂಗೇರಿ
ಆ ಕಡೆ ಸೇಫ್ಟಿ,
ಆ ಕಡೆ ಈ ಕಡೆ ಸೇಫ್ಟಿ ಏನಾರ ಮಾಡ.
ಗಾಂಧಿನಗರದ್ದು ಇದು ಕೆಳಗಡೆ ಬಿದ್ದೋಗ್ತಾರ ಟ್ರ್ಯಾಕ್ ಇಂದ ಅಂತ ಹೇಳ್ತಿರೋ ಸಾಹೇಬ್ರು.
ಕಲ್ಲು ಹಾಕಿರೋದೆಲ್ಲ ಕೆರೆಗೆ ಬಿದ್ದೋದ ಸರ್.
ನಡ್ಕೊಂಡು ಹೋಗ್ಬೇಕಾದ್ರೆ
ಫೆನ್ಸಿಂಗ್ ಹಾಕ್ತಿರಲ್ಲ,
ಹ್ಞೂ ಸರ್.
Side fencing
ಇದು railings ಇದು bridge ಮೇಲೆ ನೀವು ಹೇಳ್ತಾ
ಹೌದೌದು,
ದುಬಾಸಿಪಾಳ್ಯ ಕೆರೆ ಮಾಡಿದಾರೆ ನೋಡಿ ಮೇಡಮ್.
ಅದು ಲೈಟ್ ಮಾಡ್ಬೇಕು ಸರ್. ಆಮೇಲೆ
ಚೇರ್ಗಳು ಸರ್, ಚೇರ್ಗಳು.
ಸರ್ ಈಗ ಮಾಡಿರೋದು ನಾವು
ಅಲ್ಲಮ್ಮ, ಅದು ಲೈಟ್ ಇಲ್ಲ.
ಲೈಟಿಗೆ
ಕೆರೆಯಿಂದ ಎಂಡಿಂಗ್ ಗಂಟ ದೇವಸ್ಥಾನ ಅಲ್ಲಿ ಗಂಟನು ಇದಿಲ್ಲ. ಈ ಸುತ್ತಮುತ್ತ ಏನೋ ಗೊತ್ತಿಲ್ಲ.
ಸರ್, ಈಗ ನಾವು ತಗೋಬೇಕಾಗಿರೋದು ಇದಕ್ಕೆ ಯಾವುದು ಬೆಂಚಸ್ ಮತ್ತೆ ಏನಾದ್ರು ಲೈಟಿಂಗ್ಸ್ ಇದನ್ನೆಲ್ಲ ಬೇಕಾಗುತ್ತೆ ಸರ್. ಅದು ನೀವು ಹೇಳ್ದಂಗೆ ರೇಲಿಂಗ್ಸ್ ಹಾಕ್ಸೋದು.
ಒಂದು ಓಪನ್ ಜಿಮ್ ಹಾಕಿ ಮೇಡಮ್.
ದಿವಸದಲ್ಲಿ ಒಂದು ಎಸ್ಟಿಮೇಟ್ ಕೊಡಿ.
ಮೇಡಮ್, ಒಂದು ಓಪನ್ ಜಿಮ್ ಹಾಕಿ ಮೇಡಮ್, ಜಾಗ ಇದೆಯಲ್ಲ ಆ ಕಡೆ ಎಲ್ಲ.
ಸರ್, ಫಸ್ಟ್ ಈ ಕೆಲಸ
ಹಾಕಿ ಮೇಡಮ್, ಓಪನ್ ಜಿಮ್ ಹಾಕಿ ಮೇಡಮ್.
ಶುದ್ಧವಾದ ನೀರ್ ಬರ್ಲಿ, ವಾಕಿಂಗ್ ಅನುಕೂಲ ಆಗ್ಲಿ.
ಎಲ್ಲಾರು ಸಾಹೇಬ್ರೆ ಕೊಟ್ಟಿರೋದು. ನೀವು ಮೊನ್ನೆ ಬಂದು ಎಲ್ಲಾರು ಮಾತು ಇದ್ ಮಾಡಿದಾಗ ನೀವ್ ಹೇಳಿದ್ರ ಎಲ್ಲ ಕೊಡ್ತಾ ಇರೋದು ಸಾಹೇಬ್ರು, MLA ಅವರೇ ಕೊಟ್ಟಿರೋದು, ನೀವೇನ್ ಇವ್ರು
ಇಲ್ಲ, ಇವ್ರು ಇರ್ಲಿಲ್ಲ, ಇವ್ರು ಇರ್ಲಿಲ್ಲ, ನಾನಿದ್ದೆ.
ಎಲ್ಲಿ ಜಾಗ?
ನಾವೇ ಸರ್, ನಮ್ಮ ಅಸೋಸಿಯೇಷನ್ ಇಂದಾನೆ.
ನಾನಿದ್ದೆ, ಇವ್ರು
ಅಸೋಸಿಯೇಷನ್ ಕೇಸ್ ಹಾಕಿರೋದು.
ಏನ್ ಮಾಡೋದು ಈಗ?
ಸರ್, ಅದು ಇವಾಗ ಇನ್ಸ್ಟೆಂಟ್ ಆಗಿ 5 MLD
ಬೇಜಾರು ಮಾಡ್ಕೋಬೇಡಿ. ಯಾಕೆ ನಾನು ಹೇಳ್ತೀನಿ ಅಂದ್ರೆ, ಕೆರೆ ಅಂಗಳದಲ್ಲಿ STP ಮಾಡಕ್ಕೆ ಅವಕಾಶ
ಅಲ್ಲ, ಬೇರೆ ಕಡೆ ನೋಡ್ತೀವಿ ಸರ್, ಅದು ಜಾಗ ನೋಡ್ಬಿಟ್ಟು.
ನೀವು ತರ್ತೀನಿ ಅಂತಂದ್ರೆ ನಂದೇನು ಅದಕ್ಕೆ
ಮೇಡಮ್, ಅದು ಯಾರು ಬೇರೆ ಅಪ್ರೂವಲ್ ತಗೋಬೇಕು ಮೇಡಮ್? ಏನು
ಇದು ಅಪ್ರೂವಲ್ ತಗೋಬೇಕು ಸರ್. ನೀವು ಬಫರ್ ಝೋನ್ ಅಲ್ಲಿ
ಬಫರ್ ಝೋನ್ ಅಲ್ಲಿ ಮಾಡ್ಬೋದು ಅಂತ ಹೇಳ್ತೀರಾ ಸರ್, ಅದನ್ನ ಇದು ಮಾಡಿ ಸರ್.
ಅಲ್ಲಮ್ಮ, ಅಲ್ಲಿ ಅಪ್ರೂವಲ್ ಕೊಡ್ತೀನಿ ಅಂದ್ರೆ ತಗೊಳ್ಳೋಣ, ಕೊಡ್ತಾರ ಅಂತ ಕನ್ಫರ್ಮ್ ಮಾಡಿ. ಕೊಡ್ತಾರೆ ಅಂತಂದ್ರೆ ಅವ್ರಿಗೆ ಪರ್ಮಿಷನ್ ಅಪ್ಲೈ ಮಾಡೋಣ. ಅವ್ರು ಕೊಡುವುದಿಲ್ಲ ಅಂತಂದಾದ್ಮೇಲೆ ಬೇರೆ ಆಲ್ಟರ್ನೇಟ್ ನೋಡ್ಬೇಕಲ್ಲ. ಈಗ ಬೇರೆ ಆಲ್ಟರ್ನೇಟ್ ಎಲ್ಲಿದೆ ಈಗ?
ಮಾಡ್ತೀನಿ ಸರ್. ಸರ್, ಇದು ಸ್ಟ್ರಾಮ್ ವಾಟರ್ ಡ್ರೈನು ಕ್ಲೀನಾಗಿ ಇಟ್ಕೊಂಡ್ರೆ ಇದು ಯಾವುದೇ ಸಮಸ್ಯೆ ನಮಗೆ ಆಗಲ್ಲ ಸರ್. ಎಷ್ಟು
ಮುಂದೆ ಬರೋಣ, ಕೆರೆ ಕಾಣಿಸ್ಲಿ. ಈ ಕಡೆ
ಸೆಗ್ರಿಗೇಷನ್ ಪಾಯಿಂಟ್ ಇರ್ಬೋದು ಅನ್ಕೊಂಡಿದ್ದೀನಿ ಸರ್. ಆ ಸೆಗ್ರಿಗೇಷನ್ ಹಾಕ್ ಅದು ಏನಾಗುತ್ತೆ ಅಂದ್ರೆ, ಅಲ್ಲೆಲ್ಲ ಸ್ಟ್ರಾಮ್ ವಾಟರ್ ಡ್ರೈನ್ ಸುರಿತಾ ಇದ್ದಾರೆ. ಆ ಸುರಿದಾಗ ಏನಾಗುತ್ತೆ ಸರ್, ಮಳೆ ಬಂದಾಗ ಎಲ್ಲ ಬಂದು ಇಲ್ಲೇ ನಿಂತ್ಕೊಳ್ಳುತ್ತೆ ಸರ್.
ಅಣ್ಣ, ಅಲ್ಲಿ ಒಂದು ಬಂಡು ಕಟ್ಟಿದ್ರೆ ಅಣ್ಣ, ಅಲ್ಲಿ ಕಾಣ್ತದೆ ನೋಡೋಣ.
ಅದೇ ಹೇಳಿದ್ರಲ್ಲ ಸರ್, ಮೊನ್ನೆ ಬರ್ತೀನಿ ಅಂದಿದ್ರೆ ಈಗ
2ನೇ ತಾರೀಕು ಹೋದ್ಮೇಲೆ ಇದೆಲ್ಲ ತೋರಿಸಿ ಅವ್ರಿಗೆ, ಆಮೇಲೆ ಒಂದು ಐಡಿಯಾ.
ಮೇಡಮ್, ನೀವು ಇದನ್ನ ತಡೆಯಕ್ಕೆ ಬಂಡು ಕಟ್ಸಿದ್ದು ಮೇಡಮ್. ಆ ಬಂಡು ಒಂದೇ ಮಳೆಗೆ ಹೊರಟೋಯ್ತು ಆ ಬಂಡು.
ಸರ್, ಅಷ್ಟು ಫೋರ್ಸ್ ಬಂತು ಸರ್. ಇದು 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 ಏನಕ್ಕೆ ಅಷ್ಟು ಫೋರ್ಸ್ ಇದೆ ಅಂದ್ರೆ, ಇದು ಲಾಸ್ಟ್ ಲೇಕ್ ಇದು.
ಚಿಕ್ಕ ಬಸ್ತಿ, ದೊಡ್ಡ ಬಸ್ತಿ, ಇದು ಎಲ್ಲ ಕೊಡ್ಸಿದ್ದು ಅದು ಅನುಕೂಲ ಆಗ್ಬೇಕು. ನಾವು ಕೊಡ್ತೀವಿ, ಅನುಕೂಲ ಆಗ್ತೀವಿ ಅಂದ್ರೆ. ಮಾತಾಡಿ.
ಅಲ್ಲಿ ಹೋಗೋಕೆ ಆ ದಾಖಲೆ ಕೊಟ್ಟರೆ
ಅಪಾರ್ಟ್ಮೆಂಟ್ಸಲ್ಲಿರೋರು ಒಂದಷ್ಟು ಪತ್ರ ಬೇಕು ಅಂತ ಬರ್ತಾರೆ, ಅವರು ಪತ್ರ ಕೊಡಿಸ್ತೇವೆ, ಆದರೆ BJP ಜೊತೆಲಿ ಇರ್ತಾರೆ ಅಂತ ಗೊಣಗಾಡ್ತಾ ಇದ್ರು. ಅದೇನೋ ಗೊಣಗಾಡ್ಕೊಳ್ಳಿ, ಗೊಣಗಾಡ್ಕೊಂತ ನಮಗೇನಾಗಬೇಕಾಗಿದೆ. ಒಟ್ಟಿನೊಳಗೆ ಇವತ್ತು ಕೆರೆಗೆ ವೀಕ್ಷಣೆಗೆ ಬಂದಂಥ ಎಸ್ ಟಿ ಸೋಮಶೇಖರ್ ಒಂದಷ್ಟು ಮಾಹಿತಿಗಳನ್ನು ಕೊಟ್ಟರು. ಈ ಕೆಲಸವನ್ನು ಮಾಡಿ ಏನೇನು ಮಾಡಬೇಕು ಅಂತ ಒಟ್ಟು ಸೂಚ್ಯವಾಗಿ ಹೇಳಿದ್ರು. ಕೆರೆಗೆ ಭೇಟಿ ಕೊಟ್ಟಿದ್ದು ಸಂತೋಷ. ಎರಡು ಮಾತನ್ನು ನೀವು ಬಹುಮುಖ್ಯವಾಗಿ ಆಡಿದ್ದೀರಿ. ಗಾಂಧಿನಗರ ಕೆರೆಗೆ ಪವರ್ಫುಲ್ ಕೇಂದ್ರ ಸಚಿವನ ಕರೆದುಕೊಂಡು ಬರಲಿ, ಅಭಿವೃದ್ಧಿ ಮಾಡಿಸಿ ಅನ್ನುವಂಥದ್ದು. ಕೆರೆ ಜಾಗದಲ್ಲಿ ಗಣೇಶ ದೇವಸ್ಥಾನವನ್ನು ಕಟ್ಟಿದ್ದೀರಿ ಅನ್ನುವಂಥ ಪ್ರಶ್ನೆಯನ್ನು ಮಾಡಿದಿರಿ. ಇದು ಮುಂದೇನಾಗುತ್ತೆ ಅನ್ನುವಂಥದ್ದು ನೋಡೋಣ. ಕೆರೆಯ ದುಡ್ಡು ಖಾಲಿ ಆಗ್ತಾ ಇದೆ ವಿನಃ ಕೆರೆ ಅಭಿವೃದ್ಧಿ ಆಗ್ತಿಲ್ಲ ಅನ್ನುವಂಥದ್ದನ್ನು ಕೂಡ AEE Geetha ಅವರವರಿಗೆ ಒಂದಷ್ಟು ಚಮಕ್ ಕೊಟ್ಟಿದ್ದೀರಿ. ಅದ್ರ ಬಗ್ಗೆಯೂ ಕೂಡ ಮುಂದೇನಾಗುತ್ತೆ ಅಂತ ನೋಡೋಣ ಅಂತ ಹೇಳ್ತಾರೆ. ಕೆಂಗೇರಿ ಗಾಂಧಿನಗರದ ಕೆರೆಯ ಅಭಿವೃದ್ಧಿ ಆಗಬೇಕು, ನೀವು ಕೊಟ್ಟಂಥ ದುಡ್ಡು ಸದ್ಬಳಕೆ ಆಗಬೇಕು ಅಂತ ಹೇಳಿದ್ರೆ ಆ ದುಡ್ಡಿಗೆ ತಕ್ಕ ಕೆಲಸ ಎಷ್ಟಾಗಿದೆ ಎನ್ನುವಂಥದ್ದನ್ನು ಪರಿಶೀಲಿಸಿ ಸರಿಯಾಗದಿದ್ದರೆ ಕ್ರಮ ಕೈಗೊಂಡಾಗ ಮಾತ್ರ ಸಾಧ್ಯ ಅಂತ ಹೇಳ್ತಾ BJPಯ ನಾಯಕರು ಕೂಡ ಚಿಂತನೆಯನ್ನು ಮಾಡಬೇಕು. ಆ ಮಧ್ಯೊಳಗೆ ಸೋಮಶೇಖರ್ ಅವರು ಇನ್ನೊಂದು ಮಾತನ್ನು ಹೇಳಿದ್ದಾರೆ. ಕೆರೆ ಉಳಿಸಿ ಹೋರಾಟವನ್ನು ಮಾಡಲಿ ಸಂತೋಷ, ಸಹಜವಾಗಿ ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಆಗಲೇಬೇಕು. ಕೆರೆಯ ಒಳಗಡೆ ಹೋರಾಟವನ್ನು ನಡೆದುಕೊಂಡು ಹೋಗುವುದಲ್ಲ, ಕೆರೆಯ ಮುಂಭಾಗದಲ್ಲಿ ಮಾಡಲಿ, ಒಳಗಡೆ ಬಂದರೆ ಸರಿ ಕಾಣಿಸುವುದಿಲ್ಲ, ಈ ಬಗ್ಗೆ ಆಲೋಚನೆಯನ್ನು ಮಾಡಬೇಕು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಅದಕ್ಕೇನು ಮಾಡ್ತಾರೆ ನೋಡೋಣ. ಮುಂದಿನ ಭಾನುವಾರ ಮತ್ತೆ ಇವರು ಕೆರೆಯ ನಡಿಗೆಯ ಒಳಗೆ, ಕೆರೆ ಉಳಿಸಿ ನಡಿಗೆ ಒಳಗೆ ಏನು ಮಾಡ್ತಾರೆ ಅನ್ನುವಂಥದ್ದು ಕಾದು ನೋಡೋಣ ಅಂತ ಹೇಳ್ತಾ ಮತ್ತೆ ವಿಶೇಷವಾದ ಸುದ್ದಿ, ವಿಶೇಷವಾದ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.